To my dear sisters, ಇವತ್ತು ನಾನು ನಿಮಗಾಗಿ ಒಂದು ಹೇರ್ ಸೆರಮನ್ನು ತಂದಿದ್ದೀನಿ. ಇದು ಹೇರ್ ಫಾಲನ್ನು ರಿಸ್ಟ್ರಿಕ್ಟ್ ಮಾಡುತ್ತೆ, ಹಂಡ್ರೆಡ್ ಪರ್ಸೆಂಟ್ ಇದು ರಿಸಲ್ಟನ್ನು ಕೊಡುತ್ತೆ. ಹೌದಾ? ಯಾವ ರೀತಿ ನಿಮ್ಮ ಮೇಲೆ ಭರೋಸೆ ಮಾಡಬೇಕು ನಾವು ಅಂತ ನೀವು ಯೋಚನೆ ಮಾಡ್ತಿರ್ಬೋದು. ಇದು ಆಯುರ್ವೇದಿಕವಾಗಿದೆ, ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ, ಯಾವುದೇ ಏನೇನು ಪ್ರಾಬ್ಲಮ್ ಆಗ ಆಗುವುದಿಲ್ಲ. ಸೊ ಇದನ್ನು ನೀವು ಟ್ರೈ ಮಾಡಿ ನೋಡಿ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ನಿಮಗೆ ಸಿಕ್ಕೇ ಸಿಗುತ್ತೆ. ಹೌದಾ? ಸ್ಟಾರ್ಟ್ ಮಾಡೋಣ. ಒಂದು ಬಾಣಲೆ ತಗೋ ತೆಗೆದುಕೊಳ್ಳಿ. ಆ ಬಾಣಲೆಗೆ ಎರಡು ಕಪ್ ನೀರನ್ನು ಹಾಕಿ. ಕಬ್ಬಿಣದ ಬಾಣಲೆ ಇದ್ದರೆ ಬಹಳಷ್ಟು ಉತ್ತಮ, ಯಾಕಂದರೆ ಐರನ್ ಕಂಟೆಂಟ್ ನೀರನ್ನು ಹೇರ್ ಹೀರ್ಕೊಂಡ್ಬಿಡುತ್ತೆ. ಐರನ್ ಇದ್ದಿದ್ದು ಆಟೋಮೆಟಿಕ್ಕಾಗಿ ನೀರಿನಲ್ಲಿ ಹೋಗ್ಬಿಡುತ್ತೆ. ಸೊ ನನ್ನ ಹತ್ತಿರ ಇದ್ದಿರಲಿಲ್ಲ, so I taken this one. Okay, so ಎರಡು ಕಪ್ ನೀರನ್ನು ಹಾಕಿದ್ದೀನಿ. ನೀರು ಒಂದು ಸ್ವಲ್ಪ ಬಿಸಿ ಆದಮೇಲೆ ಬಬಲ್ಸ್ ಬರುತ್ತೆ. ಆ ಬಬಲ್ಸ್ ಬಂದು ಬಂದಾದಮೇಲೆ ನಾನು ಅದಕ್ಕೆ ಟೂ ಟೇಬಲ್ ಸ್ಪೂನಷ್ಟು ಏನು ಮಾಡ್ತಾ ಇದ್ದೀನಪ್ಪ ಅಂತಂದರೆ ಮೆಂತೆ, ಮನೆಯಲ್ಲಿರುತ್ತಲ್ಲ ಮೆಂತೆ, ಎರಡು ಟೇಬಲ್ ಸ್ಪೂನು ಮೆಂತೆಯನ್ನು ಹಾಕಿ. ಫ್ಲೇಮು ಸ್ಲೋ ಆಗಿರಬೇಕು, ಹೌದಾ? ಭಾಳಷ್ಟು ಹೈ ಫ್ಲೇಮ್ನಲ್ಲಿ ಇಡಬಾರ್ದು, ಸ್ಲೋ ಫ್ಲೇಮ್ನಲ್ಲಿ ಎರಡು ಟೇಬಲ್ ಸ್ಪೂನ್ ಮೆಂತೆಯನ್ನು ಹಾಕಿ ಒಂದು ಸ್ವಲ್ಪ ಬಿಟ್ಟು ಎರಡು ಟೇಬಲ್ ಸ್ಪೂನ್ ಕಲೋಂಜಿಯನ್ನು ಹಾಕಿ. ನೈಜೆಲಾ ಸೀಡ್ಸ್ ಅಂತ ಕರಿತೀವಿ. ಹಾಯ್, ಇದು ಹೇರ್ ಹೇರ್ ಫಾಲನ್ನು ಹೇರ್ ಫಾಲಿಗೆ ಮಾಡಿ ಹೇಳಿದಂಥ ಒಂದು ಔಷಧಿ ಇದು. ಮೆನ್ ಮೆಂತೆ ಆಗಿರ್ಬೋದು, ಕಲೋಂಜಿ ಆಗಿರ್ಬೋದು. ಒಂದು ಸ್ವಲ್ಪ ಕರಿಬೇವಿನ ಪ ಕರಿಬೇವನ್ನು ಅದಕ್ಕೆ ಹಾಕಿ. ಕರಿಬೇವಿನಲ್ಲಿ ಎಷ್ಟು ಅಂಶಗಳದಾವೆ ನಿಮ್ಗೆ ಗೊತ್ತೇ ಇದೆ. ಕರಿಬೇವನ್ನು ನಾವು ಮುಂಜಾನೆ ಎದ್ದ ಕೂಡಲೇ ತಿಂದ್ರಪ್ಪ ಅಂತಂದ್ರೆ ಕೂದಲಿನ ಎಲ್ಲ ಪ್ರಾಬ್ಲಮ್ಗಳು ಸಾಲ್ವ್ ಆಗ್ತಾವಂತೆ, ಹೌದಾ? ಸೊ ಮತ್ತು ಹಿಬಿಸ್ಕಸ್ ಹಿಬಿಸ್ಕಸ್ ಅಥವಾ ದಾಸವಾಳದ ಎಲೆ ಇದ್ದರೆ ಎಲೆಯನ್ನು ಹಾಕಿ. ಎಲೆ ಇಲ್ಲಪ್ಪ ಯಾವ ರೀತಿ ಅಂತ, ಹೂ ಇಲ್ಲ ಯಾವ ರೀತಿ ಅಂದ್ರೆ ಎಲೆಯನ್ನು ಕೂಡ ನಾವು ಯೂಸ್ ಮಾಡಬಹುದು, ಹೌದಾ? ಆಮೇಲೆ ನಿಮ್ಮ ಮಾರ್ಕೆಟ್ನಲ್ಲಿ ಸಿಗ್ತದೆ ಅದು. ಯಾವುದೇ ಆಯುರ್ವೇದಿಕ್ ಅಂಗಡಿಯಲ್ಲಿ ಹೋಗಿ ಕೇಳಿದರೆ ನಿಮಗೆ ರೋಸ್ಮೇರಿ ಲೀವ್ಸನ್ನು, ಡ್ರೈ ಲೀವ್ಸನ್ನು ಕೊಡ್ತಾರೆ. So amount is near near fifty rupees ಅಷ್ಟೇ ಇದೆ ಅದು ರೋಸ್ಮೇರಿ ರೋಸ್ಮೇರಿದು. ಮತ್ತು ಕಲೋಂಜಿದು ಟ್ವೆಂಟಿ ಫೈವ್ ರುಪೀಸು. ಮೆಂತೆ ಅಂತೂ ನಿಮ್ಮ ಮನೆಯಲ್ಲಿ ಸಿಕ್ಕೇ ಸಿಗುತ್ತೆ. ಹಿಬಿಸ್ಕಸ್ ಫ್ಲವರ್ ಅಂತೂ, ದಾಸವಾಳ ಗಿಡ ಅಂತೂ ಎಲ್ಲರ ಮನೆಯಲ್ಲಿ ಇದ್ದೇ ಇರುತ್ತೆ. ಇವೆಲ್ಲವನ್ನು ಏನು ಮಾಡಿ ಕಲೆಕ್ಟ್ ಮಾಡಿ, ಎರಡು ಕ ಎರಡು ಕಪ್ ಹಾಕಿದ ನೀರು ಒಂದು ಕಪ್ಪಿಗೆ ಇಳಿಯುವ ಮಟ್ಟ ಕುದಿಸಿ ಆಮೇಲೆ ಅದನ್ನು ಕಲೆಕ್ಟ್ ಮಾಡ್ಕೊಂಬಿಡಿ. ಅಪ್ಲೈ ಮಾಡಿ ರಿಸಲ್ಟನ್ನು ನನಗೆ ಕಮೆಂಟ್ ಮಾಡಿ. ಧನ್ಯವಾದಗಳು. ಟ್ರೈ ಟ್ರೈ ಮಾಡಿ ಹಂಡ್ರೆಡ್ ಪರ್ಸೆಂಟ್.